ಹೆಂಗ್ ಗೊತ್ತಾ ಫ್ರೆಂಡ್ಸ್, ಇವಳೇನಾದ್ರು ನನ್ಗೆ ಹೇಳೋದಕ್ಕೆ ಯಾವ್ದಕ್ಕಾರ ನೆಚ್ಕೊಬಿಟ್ರೆ ಅಂದ್ರು ನನಗೂ.
ನಾಯ್ಕು ನೀವು ಪೋಸ್ಟ್ ಕೊಡ್ತಾ ಇದೆ ನೋಡಿ ಫ್ರೆಂಡ್.
ಇವಾಗ ನಾ ಐಬ್ರೋಸ್ ಹಚ್ಕೊಂಡೆ, ಅದು ಹಿಂಗೆ ಹಿಂಗೆ ನೀಟ್ ಮಾಡ್ಕೊಂಡು. ನಾವಂದ್ರೆ ಯಾರು ಗೊತ್ತಾ? Rani Kannada vlogs. ಯಾವ್ದು ಚೆನ್ನಾಗಿದೆ ಸ್ಯಾರಿ? ಆಶನ್ ಚೆನ್ನಾಗಿದೆ, ನನ್ ಚೆನ್ನಾಗಿದೆ, ಕಾಮೆಂಟ್ ತಿಳಿಸಿ.
ಮಮ್ಮಿ ಏನು ಮಾಡ್ತಿದ್ದೀರಾ?
ಕಾಫಿ
ಹಾಂ ಹ್ಞೂ
ಕಾಫಿ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನವರಾತ್ರಿಯ ಮೂರು ನಾಲ್ಕನೇ ದಿನ ಅನ್ಸುತ್ತೆ. ನಾಲ್ಕನೇ ದಿನ ಇವತ್ತಿನ ನವರಾತ್ರಿಯ ಒಂದು ನಾಲ್ಕನೇ ದಿನದಲ್ಲಿ ನಾವು ಈ ಸ್ಯಾರಿನ ವೇರ್ ಮಾಡ್ಕೊಂಡು, ಹೀಗೆ ಒಂದು ಕಲರ್ನ ವೇರ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬಂದ್ವಿ.
ನಾಲ್ಕನೇ ದಿನ.
ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ರಾಣಿ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ನಾಲ್ಕನೇ ದಿನ ನವರಾತ್ರಿ ಒಂದು ದಿನದ ಒಂದು ಪೂಜೆನೂ ಕೂಡ ಆಗಿ ನಾವು ಕೇಸರಿ ಕಲರ್ ಸೀರೆನ ಉಟ್ಟಿರೋದನ್ನೇ ಅದು ಸಾಕ್ಷಿಯಾಗಿ ಹೇಳ್ತಾ ಇದೆ.
This is savings. ಎಲ್ಲ ಮನಿ ಸೇವ್ ಮಾಡಿದರೆ ನಮ್ಮ ಮಮ್ಮಿ ಬ್ರೂ ಕಾಫಿ ಪುಡಿ, ದಿನಸಿ ಐಟಮ್ಸ್ ಏನಿರ್ತಾವೆ ಅವನ್ನ ಸೇವ್ ಮಾಡ್ತಾರೆ.
ಇವಾಗ ತಾನೇ ದೇವಸ್ಥಾನದಿಂದ ಬಂದ್ವಿ. ಬಂದ ತಕ್ಷಣ ಕಾಫಿ ಮಾಡ್ತಾ ಇದ್ದೀನಿ, ಕಾಫಿ ಕುಡಿಯೋಣ ಅಂತೇಳಿ.
ಹ್ಞೂ ಪ್ರೀ ಪ್ಲ್ಯಾನ್ ಇಲ್ದೇ ಉಟ್ಕೊಂಡಿದ್ದು ಎಷ್ಟು ನೀಟಾಗಿ ಬಂದೈತೆ ನಾನು. ಅಲ್ಲಿ ನಿಂತ್ಕೊಂಡು ಕುಡಿಯೋಣ ಬಾ. This is coffee. ಇದು ನನ್ನ ಸ್ಯಾರಿ.
ಇದು ಆಶನ ಒಂದು ಸ್ಯಾರಿ, ಇದು ನನ್ನ ಒಂದು ಸ್ಯಾರಿ. ಹೇಗಿದೆ ಕಮೆಂಟ್ ಅಲ್ಲಿ ತಿಳಿಸಿ.
ಹೊರಗಡೆ ಇವಾಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ ಗಾಯ್ಸ್? ಆರು ಮುಕ್ಕಾಲು. ಇಷ್ಟೊತ್ತಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ. ಪ್ರತಿ ವಾರನೂ ಪ್ರತಿ ನವರಾತ್ರಿ ನವರಾತ್ರಿ ಮುಗಿಯೋವರೆಗೂ ಕೂಡ ಹೋಗೋಣ ಅಂತ. ಅವತ್ತಿಂದ ಏನು ಕಲರ್ ವೇರ್ ಮಾಡ್ಕೋಬೇಕು ಅಂತ ಇರುತ್ತೋ ನಮ್ಮ ಹತ್ರ ಬಟ್ಟೆಲಿ ಇದ್ದರೆ ಹಾಕೊಂಡು ಹೋಗೋಣ ಅಂತ ಅಷ್ಟೇ. ಡ್ರೆಸ್ ಯಾವುದು ಇರಲಿಲ್ಲ, ಆರೆಂಜ್ ಕಲರು, ಸೊ ಸ್ಯಾರಿ ಉಟ್ಕೊಂಡಿದ್ದಾಯ್ತು. ಔಟ್ಫಿಟ್ ತೋರಿಸ್ತೀನಿ, ಕಮ್.
ಇವ್ರು ಹೆಂಗಿದೆ ಹೇಳಿ?
ಯಾರ್ದು ಔಟ್ಫಿಟ್ ಚೆನ್ನಾಗಿದೆ ಕಮೆಂಟ್ ಮಾಡಿ ಆಯಿತಾ?
ಇದು ಯಾರು ನೋಡಿ ಫ್ರೆಂಡ್ಸ್, ಹೇಗಿದೆ ನನ್ನ ಒಂದು ಔಟ್ಫಿಟ್, ಅವಳ ಒಂದು ಔಟ್ಫಿಟ್.
ಯಾರ್ದು ಚೆನ್ನಾಗಿದೆ ಔಟ್ಫಿಟ್ ಕಾಮೆಂಟ್ ಮಾಡಿ.
ಯಾವ್ದು ಚೆನ್ನಾಗಿದೆ ಸ್ಯಾರಿ? ಆಶನ್ ಚೆನ್ನಾಗಿದೆ, ನನ್ ಚೆನ್ನಾಗಿದೆ, ಕಾಮೆಂಟ್ ತಿಳಿಸಿ. ಆಬ್ವಿಯಸ್ಲಿ ನೀವು ಹೇಳ್ತೀರಾ ಆಶನ್ದೇ ಚೆನ್ನಾಗಿದೆ, ಸೌಂದರ್ಯದಿಂದ ಚೆನ್ನಾಗಿದೆ ಅಂತ ಹೇಳೋದು.
ಫ್ರೆಂಡ್ಸ್, ಇವತ್ತು ಮೂರು ಮುಕ್ಕಾಲಿಗೆ ನಾನು ಅಲಾರಾಮ್ ಇಟ್ಟು
ಎದ್ದಿರೋದು ನಾಲ್ಕು ಮುಕ್ಕಾಲು.
ನಾಲ್ಕು ಮುಕ್ಕಾಲಿಗೆ ಆಗ್ಬಿಟ್ಟೈತೆ. ಮೂರು ಮುಕ್ಕಾಲಿಗೆ ಅಲಾರಾಮ್ ಇಟ್ಟು ಏನು ಕೆಲಸ ಮಾಡಿದ್ವಿ ಸುಮ್ಮನೆ ಮಕ್ಕೊಂಬಿಟ್ಟು. ನಂಗಂತೂ ದಿನ ಎದ್ದು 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 ಸಾಕಾಗಿ ನಂಗೆ ಹೇಳ್ಬೇಕು ಅಂದರೆ ಶುಕ್ರವಾರದ ಪೂಜೆ ಮಾಡಬೇಕಾದ್ರೆ ಹೇಳ್ಬೇಕು ಅಂತಂದರೆ ಯಪ್ಪ ಸಾಕಪ್ಪ ಇಲ್ಲಿಗೆ. ನಾನು ಯಾವಾಗ ಗೊತ್ತಾ ಏಪ್ರಿಲ್ ತಿಂಗಳಿಂದ ಸ್ಟಾರ್ಟ್ ಮಾಡೋದು ಶುಕ್ರವಾರದ ಪೂಜೆ. ಇವಾಗ ಯಾವುದು ಗೊತ್ತಾ ಆಗಸ್ಟ್ ಆಗಸ್ಟ್ ತಿಂಗಳವರೆಗೂ. ಏಪ್ರಿಲಲ್ಲಿ ಎಲ್ಲಿ ಹೋಯ್ತು, April May June July August ಐದು ತಿಂಗಳು ಸತತ ಮಾಡಿದ್ದೀವ. ಮಾರ್ನಿಂಗ್ ಎದ್ದು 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 ದುರ್ಗಮ್ಮಗೆ ಹೋಗಿ ಆರತಿ ಮಾಡಿ ಮಾಡಿ ನನ್ನ ಕೈಲಿ ಆಗೋದಿಲ್ಲ ಏ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ನಂಗೆ ಅಲ್ಲೇ ಆಗ್ತಾ ಇರಲಿಲ್ಲ. ಮೂರು ಮುಕ್ಕಾಲಿಗೆ ಅಲಾರಾಮ್ ಇಟ್ಟು ಏನೋ ಮತ್ತೆ ಎದ್ದು ನೋಡ್ತೀನಿ, ಎಷ್ಟು ನಾಲ್ಕು ನಲ್ವತ್ತೇನೋ ಆಗೋಗ್ಬಿಟ್ಟಿದೀಯೋ ಅಪ್ಪ. ಅಷ್ಟೊತ್ತಿಗೆ ಫಟ ಫಟ ಅಂತ ಕಸ ಗುಡಿಸಿ ನೆಲ ತೊಳೆದು ನೀರು ಕಾಯ್ಕಿಟ್ಟು ನಾ ಸ್ನಾನ ಮಾಡ್ಕೊಂಡು ಇವಳಿ ಸ್ನಾನ ಕಳಿಸ್ಬಿಟ್ಟು ಅವ್ಳು ಬರೋಷ್ಟೊತ್ತಿಗೆ ನಾನು ಪೂಜೆ ಮಾಡ್ಬಿಟ್ಟು ರೆಡಿ ಆಗಿಬಿಟ್ಟಿದ್ದೆ ನಾನು. ಹೋದ್ವಿ, ಇನ್ನು ಕತ್ಲು ಕತ್ತಿದ್ದಂಗಲೇ ಪೂಜೆನೂ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಹೆಂಗೋ ಅಂತಿಂತ ಪೂಜೆ ಅಂತ ಆಯಿತು. ಎಷ್ಟು ಏನೋ ದೇವ್ರು ನಂಬಬೇಕಲ್ವ, ಏನು ಮಾಡ್ತೀನಿ ಗೊತ್ತಿಲ್ಲ,
ನವರಾತ್ರಿ ದಿನ ಫುಲ್ಲು ಮಾಡೋಣ ಅಂತಷ್ಟೆ.
ಮಾಡೋಣ ಅಂತ.
ಹ್ಞೂ, ಸಿಗದೆ ವರ್ಷಕ್ಕೊಂದ್ಸತಿ ಅಲ್ವಾ, ಸೊ ಮಿಸ್ ಮಾಡ್ಕೊಳೋದು ಏನಕ್ಕೆ ಅಂತ ಅಷ್ಟೆ.
ಹೌದೌದೌದು. ಇನ್ಸ್ಟಾಗ್ರಾಮಲ್ಲಿ ನನ್ನ ಒಂದು ಕ್ಲೋಸ್ ರಿಲೇಟಿವ್ ಅಂತಲೇ ಹೇಳ್ಬೋದು, ಅವರು ನನಗೆ ಒಂದು ಮೆಸೇಜ್ ಹಾಕಿದರು. ಏನು ಅಂತಂದರೆ, ನನಗೆ ಈ ಪಾಲಕ್ ಪನ್ನೀರ್ ಏನಾದರೂ ಒಂದು ರೆಸಿಪಿ ಅದ್ರ ಬಗ್ಗೆ ಒಂದು ಪನ್ನೀರ್ ಬಗ್ಗೆ ಮಾಡಿ ವಿಡಿಯೋದಲ್ಲಿ ಹಾಕಿ ಅದರಲ್ಲಿ ನಾನು ಯೂಟ್ಯೂಬಲ್ಲಿ ನಾನು ವಾಚ್ ಮಾಡ್ತೀನಿ ಅಂತೇಳಿ ನನಗೆ ಇಷ್ಟ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಹೇಳಿ, ನಿಮ್ಗೆ ಎಷ್ಟು ಬರುತ್ತೋ ಅಷ್ಟೇ ಹೇಳಿ ಅಂತ ಅಂತ ಕೇಳಿದರು. ಹಾಗಾಗಿ ನಾನು ಅವ್ರಿಗೋಸ್ಕರ ಇವತ್ತು ಬಂದು ಆ ರೆಸಿಪಿನ ನಾನು ಮಾಡ್ತಾ ಇರೋಂಥದ್ದು ಫ್ರೆಂಡ್ಸ್. ಅರ್ಲಿ ಮಾರ್ನಿಂಗೇ ನಾನು ದೇವಸ್ಥಾನದಿಂದ ಬಂದ ತಕ್ಷಣ ಕಾಫಿ ಕುಡ್ದಲೇ ಹೋಗ್ಬಿಟ್ಟು ನಾನು ಪಾಲಕ್ ತೊಗೊಂಡು ಹಾಗೆ ಪನ್ನೀರ್ ತೊಗೊಂಡು ಅದಕ್ಕೆ ಬೇಕಾದಂಥ ಏನು ಇಂಗ್ರೀಡಿಯೆಂಟ್ಸ್ ಏನು ಹಸ್ರುಕಾಯಿ ಪೂಟನೂ ಇರಲಿಲ್ಲ, ಅಗ್ದಿನೂ ಇರಲಿಲ್ಲ, ಅದೆಲ್ಲ ತೊಗೊಂಬಂದು ಇವಾಗ ಸೋಸಿ ಎಲ್ಲನೂ ವಾಶ್ ಮಾಡಿ ಇದನ್ನು ಎರಡು ಸಲ ತೊಳೆದಿಟ್ಕೊತಾ ಇದ್ದೀನಿ. ಅವರಿಗೋಸ್ಕರ ಮಾಡ್ತಿರೋ ಅಂಥದ್ದು, ಅವ್ರ ನೇಮು ಹೇಳೋದು ಬೇಡ ಅಂತೇಳಿ ಅವರು ಕೇ ಹೇಳಿರೋದ್ರಿಂದ ನಾನು ಹೇಳ್ತಾ ಇಲ್ಲ. ಹಾಗಾಗಿ ಇವಾಗ ಒಂದು ಕಟ್ಟು ಪಾಲಕ್ ಪಲಾವ್ನ ಸಾರಿ ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆ ಪಾಲಕ್ ಸೊಪ್ಪನ್ನ ನೀಟಾಗಿ ಎಲ್ಲ ಸೋಸಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಎರಡು ಸಲ ನಾನು ತೊಳಿತಾ ಇದ್ದೀನಿ. ಅದರಲ್ಲಂತೂ ತುಂಬಾ ಮಣ್ಣಿತ್ತು ಅಂತಲೇ ಹೇಳ್ಬೋದು. ಇವಾಗಂತೂ ಲಾಸ್ಟ್ ಒಂದು ಮೂರು ದಿನದ ಹಿಂದೆ ಏನು ಮಳೆ ಬಂದಿತ್ತು ಅಂತಂದರೆ ಆ ಒಂದು ಈ ಸಂತೆ ಮಾರ್ಕೆಟಲ್ಲಿ ಕಾಲಿಡೋದಕ್ಕೆ ಜಾಗನೇ ಇಲ್ಲ. ಅದರಲ್ಲೂ ಇಷ್ಟೊಂದು ಇದು ಅಂತಂದರೆ ಇದಕ್ಕೂ ಈ ಸೊಪ್ಪಿಗೂ ಆ ಒಂದು ಗಲೀಜಿಗೂ ಏನೂ ಸಂಬಂಧ ಇಲ್ಲ. ಬಟ್ ಆದರೆ ಆ ಕಿತ್ತಿರೋ ಜಾಗದಲ್ಲಿ ಇರುತ್ತೆ ಅಲ್ವಾ ಹೊಲದಲ್ಲಿ, ಅದೇ ಜಾ ಅದೇ ಮಳೆಯಿಂದನೇ ಆ ಒಂದು ಜಸ್ಟು ಒಂದು ಡೇ ಹಿಂದೆ ತೆಗ್ದಿರೋಂಥದ್ದು. ಹಾಗಾಗಿ ತುಂಬಾ ಮಣ್ಣಿನ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಬಟ್ ಆದರೆ ಯಾವಾಗಲೇ ಆಗಲಿ ಸೊಪ್ಪು ಆಯಿತು ತರಕಾರಿ ಆಯಿತು ಅದನ್ನು ಚೆನ್ನಾಗಿ ವಾಶ್ ಮಾಡಿ ನಾವು ಯೂಸ್ ಮಾಡೋದು ತುಂಬಾ ಒಳ್ಳೆಯದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಬೇಕಾದಂಥ ಹಸ್ರುಕಾಯಿನೂ ಕೂಡ ನಾನು ತೊಗೊಂಡಿದ್ದೀನಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ರಾಣಿ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ನಾಲ್ಕನೇ ದಿನ, ಒಂದು ನವರಾತ್ರಿಯ ಒಂದು ನಾಲ್ಕನೇ ದಿನ ಫ್ರೆಂಡ್ಸ್. ಇವತ್ತು ನಾವು ಕೂಡ ಎರಡನೇ ದಿನ ನಾನು ಸ್ಟಾರ್ಟ್ ಮಾಡಿ ನಿನ್ನೆ ಹೋಗಿದ್ದಂಥದ್ದು ದುರ್ಗಮ್ಮ ದೇವಸ್ಥಾನಕ್ಕೆ, ಇವತ್ತು ಹೋಗಿದ್ದೆ ಕಂಟಿನ್ಯೂ.
ಬೇರೆ ವ್ಲಾಗಲ್ಲಿ ಇದನ್ನೆಲ್ಲ ಹೇಳ್ತಾರೋ ಹೇಳಲ್ವ ಗೊತ್ತಿಲ್ಲ, ಬಟ್ ಅದನ್ನು ನಾನು ಹೇಳ್ಕೊತಾ ಇದ್ದೀನಿ. ನನ್ನ ಒಂದು ಡೈಲಿ ರುಟೀನ್ ಏನಿದೆ ಅದನ್ನು ನಾನು ಹೇಳ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಈ ಸ್ಯಾರಿನ ನಾನು ವೇರ್ ಮಾಡಿರೋಂಥದ್ದು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ನೋಡಿ ಫ್ರೆಂಡ್ಸ್, ಹೇಗಿದೆ ನನ್ನ ಒಂದು ಸ್ಯಾರಿ. ಇದೇ ಫಸ್ಟ್ ಟೈಮ್ ನಾನು ವ್ಲಾಗಲ್ಲಿ ಸ್ಯಾರಿ ಉಟ್ಟಿರೋಂಥದ್ದು ನೋಡಿ. ಕಿತ್ತಳೆ ಬಣ್ಣ ಅಂದ್ರೆ ಆರೆಂಜ್ ಕಲರ್ನ ನಾನು ಈ ವೇರ್ ಮಾಡಿರೋಂಥದ್ದು ಸ್ಯಾರಿನ. ನಾನು ಬೆಳಗ್ಗೆ ಹೋಗಿ ನಾನು ಕೂಡ ದೇವಸ್ಥಾನಕ್ಕೆ ಹೋಗಿದ್ದೆ, ಆದ್ರೆ ನೆನ್ನೆ ಮಾಡ್ಕೊಂಡಂತ ತಪ್ಪೇನು ಮಾಡಲಿಲ್ಲ. ಹೋಗ್ಬಿಟ್ಟು ಸುಮಾರು ಐದು ಕಾಲ್ ಮೇಲೆ ಆಗಿತ್ತು. ಅವಾಗ ಹೋಗ್ಬಿಟ್ಟು ನಾವು ದೇವಸ್ಥಾನ ಪೂಜೆ ಎಲ್ಲ ಮುಗಿಸಿ ಬಂದ್ವಿ. ಅದನ್ನು ಕೂಡ ಚಿಕ್ಕ ಚಿಕ್ಕ ಒಂದು ಕ್ಲಿಪ್ಪಿಂಗ್ ಸಾಧ್ಯವಾದ್ರೆ ಹಾಕ್ತೀನಿ ಫ್ರೆಂಡ್ಸ್, ತಗೊಂಡ್ಬಂದಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ಯಾವ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತಂದ್ರೆ, ಒಂದು ನ್ಯೂ ರೆಸಿಪಿ, ನನ್ನ ಪಾಲಿಗೆ ಅದು ನ್ಯೂ ರೆಸಿಪಿ. ನಾನು ಮಾಡುವಾಗ ನಾನು ಮಾಡ್ತಿರೋಂಥದ್ದು ಅದು ನ್ಯೂ ಆಗಿದೆ. ಅಂದರೆ ನಾನು ಕೂಡ ಫಸ್ಟ್ ಟೈಮ್ ಏನಲ್ಲ, ಸೆಕೆಂಡ್ ಟೈಮ್ ನಾನು ಮುಂಚೆ ಮಾಡಿದೆ, ಬಟ್ ಅದು ವ್ಲಾಗ್ ಮಾಡ್ತಾ ಇರಲಿಲ್ಲ. ಇದೊಂದು ಥರ್ಡ್ ಫೋರ್ತ್ ಆಗಿರ್ಬೋದೇನೋ, ಮೋಸ್ಟ್ಲಿ ಥರ್ಡ್ ಫೋರ್ತ್ ಆಗಿರ್ಬೋದು. ಏನಂದರೆ ಪನ್ನೀರ್ ಮಸಾಲ ಮಾಡ್ತಾ ಇದ್ದೀನಿ. ಬಟರ್ ಪನ್ನೀರ್ ಮಸಾಲ ಅಲ್ಲ, ಓನ್ಲಿ ಪನ್ನೀರ್ ಮಸಾಲ. ಪನ್ನೀರ್ ಮಸಾಲ ಮತ್ತು ಚಪಾತಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಒಂದು ಹೊಸದೊಂದು ನ್ಯೂ ವ್ಲಾಗ್ ಆಗಿರುತ್ತೆ, ಡೈಲಿ ವ್ಲಾಗ್. ಒಂದು ನಾಲ್ಕು ಪನ್ನೀರ್ ಮಸಾಲ ಮಾಡ್ತಾ ಇದ್ದೀನಿ ಇವತ್ತು. ಅದನ್ನ ನಾನು ಯಾವ ಥರ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಇವತ್ತಿನ ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ ನಾನು ಯಾವ ಥರ ಮಾಡ್ತೀನಿ, ಪಾಲಕ್ ಪನ್ನೀರ್ ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ ಯಾವ ಥರ ಮಾಡ್ತೀನಿ ಅಂತ, ಓಕೆನಾ?
ಇವಾಗ ಒಂದು ಪಾತ್ರೆಯಲ್ಲಿ ನಾನು ನೀರನ್ನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಪಾಲಕ್ ಸೊಪ್ಪನ್ನ ಆವಾಗಲೇ ಎರಡರಿಂದ ಎರಡು ಸಲ ತೊಳ್ಕೊಂಡಿದ್ದೆ ನಾನು. ಇವಾಗ ಆ ಸೊಪ್ಪನ್ನ ನಾನು ಇವಾಗ ಆ ಪಾತ್ರೆಯಲ್ಲಿ ಹಾಕಿಟ್ಟು ಅದನ್ನು ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ಇದಕ್ಕೆ ಸ್ವಲ್ಪ ಶುಗರ್ ಹಾಕಿದರೆ ಸ್ವಲ್ಪ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಮತ್ತು ಗ್ರೀನಿಶ್ ಕಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿನೂ ಕೂಡ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಆಪ್ಷನಲ್ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಬರೀ ಪಾಲಕ್ ಹಾಕಿನೇ ಕೂಡ ಮಾಡ್ಬೋದು. ಇವಾಗ ನಾನು ಆ ಸೊಪ್ಪೆಲ್ಲ ಬೇಯೋವರೆಗೂ ಅದರ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋವರೆಗೂ ಫಸ್ಟ್ ನಾನು ಇವಾಗ ಇಲ್ಲಿ ಸೊಪ್ಪು ಬೇಯೋದಕ್ಕೆ ಇಟ್ಕೊಂಡು ಇವಾಗ ನಾನು ಆಶೀರ್ವಾದ್ ಗೋಧಿ ಹಿಟ್ಟು ತೊಗೊಂಡು ಬಂದಿದ್ದೆ. ಗೋಧಿ ಹಿಟ್ಟು ಫುಲ್ ಖಾಲಿಯಾಗಿ ಹೋಗಿತ್ತು. ಆನ್ the way ಬರುವಾಗ ನಾನು ಪಾಲಕ್ ಸೊಪ್ಪು ಏನು ತೊಗೊಂಬಂದೆ ನೋಡಿ, ಪನ್ನೀರು ಮತ್ತು ಪಾಲಕ್ ಸೊಪ್ಪು ತೊಗೊಂಡು ಬರೋಕ್ಕೆ ಹೋಗಿದ್ದಲ್ಲ, ಹಾಗೇನೆ ಗೋಧಿ ಹಿಟ್ಟು ಕೂಡ ತೊಗೊಂಡು ಬಂದಿದ್ದೆ. ಗೋಧಿ ಹಿಟ್ಟು ನನ್ನ ಫೇವ್ರೆಟ್ ಗೋಧಿ ಹಿಟ್ಟು ಅಂತಲೇ ಹೇಳ್ಬೋದು. ಇವಾಗ ಇದನ್ನು ನಾನು ಕಲಸಿ ಒಂದು ಕಡೆ ಸೈಡ್ಗೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಕಲಸಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಒಂದು ಹದವಾಗಿ ನಾನು ಉಪ್ಪು ಎಲ್ಲ ಹಾಕ್ಕೊಂಡು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಇಟ್ಕೊತಾ ಇದ್ದೀನಿ.
ಐದು ನಿಮಿಷ ನಾನು ಕೊತ್ತಂಬರಿನೂ ಮತ್ತೆ ಪಾಲಕ್ನು ಬೇಯಿಸ್ಕೊಂಡಿದ್ದೀನಿ ಆಯ್ತಾ. ಐದು ನಿಮಿಷ ಬೇಯಿಸ್ಕೊಂಡು ಇವಾಗ ಇದು ಸ್ವಲ್ಪ ಹಾರ್ಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ನಾನು ಒಗ್ಗರಣೆಗೆ ಈರುಳ್ಳಿನ ಹೆಚ್ಕೊತಾ ಇರೋಂಥದ್ದು.
ಸಣ್ಣ ಸಣ್ಣದಾಗಿ.
ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಯಾವುದೂ ಬೇಕಾಗೋದಿಲ್ಲ ಫ್ರೆಂಡ್ಸ್. ಇಷ್ಟೇ ಮನೇಲಿ ಸಿಂಪಲ್ಲಾಗಿ ಏನಿದೆ ನೋಡಿ, ಇಷ್ಟರಲ್ಲೇ ಒಂದು ಪನ್ನೀರು ಒಂದು ನಾವು ಹೊರಗಡೆ ತರಬೇಕಾಗುತ್ತೆ. ಆಬ್ವಿಯಸ್ಲಿ ಎಲ್ಲರೂ ತರಕಾರಿ ಅಂತ ನಾವು ಏನು ವೀಕ್ಲಿ ತೊಗೊಂಡು ಬರ್ತೀವಲ್ವ, ಅದರಲ್ಲೇ ಪಾಲಕ್ ಸೊಪ್ಪು ತಂದಿರ್ತೀವಿ. ಎನಿ ಟೈಮ್ ಯಾವಾಗಲೂ ಕೊತ್ತಂಬರಿ ಸೊಪ್ಪಂತೂ ರೆಡಿ ಇದ್ದೇ ಇರುತ್ತೆ. ಅದರಲ್ಲೂ ಹಸಿರುಗಾಯಿನೂ ಕೂಡ ಇರುತ್ತೆ, ಹಾಗೆ ಈರುಳ್ಳಿನೂ ಕೂಡ ಇರುತ್ತೆ, ಶುಂಠಿ, ಬೆಳ್ಳುಳ್ಳಿ, ನಿಂಬೆಹಣ್ಣು ಇವೆಲ್ಲನೂ ಒಂದು ಬೇಸಿಕ್ ಥರ ಮನೇಲಿ ಪ್ರತಿ ಒಂದು ಎವ್ರಿ ಟೈಮ್ ಅಂತಲೇ ಹೇಳ್ಬೋದು, ಎವ್ರಿ ಟೈಮ್ ಮನೇಲಿ ಇರುತ್ತೆ. ಇಷ್ಟನ್ನು ನಾವು ಎಲ್ಲ ಹೆಚ್ಕೊಂಡು ಇಟ್ಕೋಬೇಕಾಗುತ್ತೆ. ಸ್ವಲ್ಪ ಅದರಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಈರುಳ್ಳಿ ನಾನು ತೊಗೊಂಡಿರೋಂಥದ್ದು. ಈರುಳ್ಳಿನೆಲ್ಲ ಈರುಳ್ಳಿನ ಚೆನ್ನಾಗಿ ನಾನು ಸ್ಲೈಸ್ ಮಾಡಿ ಎತ್ತಿಟ್ಕೊತೀನಿ ಅದನ್ನು ಒಗ್ಗರಣೆಯಲ್ಲಿ ಹಾಕೋದಕ್ಕೆ ಫ್ರೆಂಡ್ಸ್. ಈ ಕಡೆ ನಾನು ಎಲ್ಲ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡು ಈ ಕಡೆ ಹಿಟ್ಟನ್ನು ಕೂಡ ಕಲಸಿ ಎತ್ತಿಡೋ ಅಷ್ಟೊತ್ತಿಗೆ ಸೊಪ್ಪು ಕೂಡ ಬೆಂದಿತ್ತು. ಅದನ್ನು ಸೈಡಿಗೆ ಸ್ವಲ್ಪ ಸೋಸಿ ಕೂಡ ನಾನು ಆರಲಿಕ್ಕೆ ನಾನು ನೀರೆಲ್ಲ ಸ್ವಲ್ಪ ಇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಅಂದರೆ ಜಾಸ್ತಿ ಅದರದ್ದು ನೀರಿನ ಕ್ವಾಂಟಿಟಿ ಕೂಡ ಅದು ತುಂಬ ಇನ್ನೂ ಸೋಸ್ತಾ ಸೋಸ್ತಾ ಅದರ ಒಂದು ಏನು ಅದರ ಪೋಷಕಾಂಶಗಳು ಕೂಡ ತೀರಾ ನೀರಲ್ಲಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಬೇಗ ಬಸ್ದು ಅದನ್ನು ಹಾಗೇ ಒಂದು ಪಾತ್ರೆಯಲ್ಲೂ ಕೂಡ ಅದರದ್ದೊಂದು ಇನ್ನೂ ತೀರಾ ಏನು ಪಾಲಕನ ಒಂದು ಏನಿರುತ್ತೆ ನೋಡಿ ಪೋಷಕಾಂಶಗಳು ಅದರಲ್ಲಿ ಇರೋಂಥ ಒಂದು ಕ್ವಾಂಟಿಟಿಗಳು ಅದೆಲ್ಲ ಇಳ್ಕೊಂಡು ಹೋಗ್ಬಿಡುತ್ತೆ ಅಂತ ಒಂದು ಪಾತ್ರೆಲಿ ಹಾಕಿ ಹಾಗೆ ಅದನ್ನು ಇಟ್ಕೊಂಡಿದ್ದೆ. ಅಂದರೆ ಅದರದ್ದು ಒಂದು ಚಿಕ್ಕ ಚಿಕ್ಕ ಹನಿನೂ ಕೂಡ ನಾನು ಅದನ್ನು ಸೇವ್ ಮಾಡಿ ಇಟ್ಕೊಂಡಿದ್ದೆ ಇದಕ್ಕೇ ಆ್ಯಡ್ ಮಾಡಲಿಕ್ಕೆ ಅಂತೇಳಿ. ಇವಾಗ ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಸ್ರುಗಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನೂ ಇದರಲ್ಲೇ ಹಾಕಿದ್ದೀನಿ ಫ್ರೆಂಡ್ಸ್. ಜಜ್ಜಿ ಏನು ಹಾಕೋದು ಅಥವಾ ಹೆಜ್ಜಿ ಏನೋ ಹಾಕೋದು ಅಂತೇಳ್ಬಿಟ್ಟು ಇದರಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ ನಾನು ಮಿಕ್ಸಿಯಲ್ಲಿ. ಈ ಕಡೆ ಈರುಳ್ಳಿನೂ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಇವಾಗ ಮಿಕ್ಸಿನೆಲ್ಲ ಮಾಡಿಟ್ಕೊಂಡಿದ್ದೀನಿ. ಬಟ್ ಈರುಳ್ಳಿನ ನಾನು ಇದಕ್ಕೆ ಹಾಕ್ತಾ ಇರೋಂಥದ್ದು ಒಗ್ಗರಣೆಗೆ. ಇವಾಗ
ಇನ್ನೂರು ಎಮ್ ಜಿದು, ಇನ್ನೂರು ಗ್ರಾಮ್ದು.
ಇನ್ನೂರು ಗ್ರಾಮ್.
ಫ್ರೆಂಡ್ಸ್, ಇವಾಗ ನಾನು ಏನು ಪನ್ನೀರ್ ತೊಗೊಂಬಂದಿದ್ದೆ ನೋಡಿ, ಈ ಪ್ಯಾಕೆ ಅದು. ಈ ಪನ್ನೀರ್ನ ನಾನೀಗ ಓಪನ್ ಮಾಡಿ ಅದಕ್ಕೆ ಈ ಮುಂಚೆನೇ ನಾನು ಓಪನ್ ಮಾಡಿಬಿಟ್ಟು ಸ್ಲೈಸಸ್ ಮಾಡ್ಕೊತಾ ಇದ್ದೀನಿ, ಕ್ಯೂಬ್ಸ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂತಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಆ ಥರದ್ದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಅರಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಬಿಟ್ಟರೆ ಒಂದು ಐದು ನಿಮಿಷದವರೆಗೂ ಉಪ್ಪು ಖಾರ ಹಾಕಿ ಮ್ಯಾರಿನೇಟ್ ಆ ಥರ ಆಗೋದಕ್ಕೆ ಬಿಟ್ಟರೆ ಸ್ವಲ್ಪ ಅದು ಹಿಡಿಯುತ್ತೆ ಅಂತ ಹೇಳಿ ಅಷ್ಟೇ. ಈ ಕಡೆ ನಾನು ಬಾಣಲಿ ಇಟ್ಟಿದ್ದಲ್ವ, ಅದಕ್ಕೆ ಎಣ್ಣೆ ಕಾದಿತ್ತು ಫ್ರೆಂಡ್ಸ್. ಅದಕ್ಕೆ ನಾನು ಇವಾಗ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಒಂದು ಪಲಾವ್ ಎಲೆ ಹಾಕ್ಬಿಟ್ಟು ಇಲ್ಲಿ ಈರುಳ್ಳಿನೂ ಕೂಡ ಏನು ಹೆಚ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಜಾಸ್ತಿನೇ ಹೆಚ್ಕೊಂಡಿದ್ದೀನಿ. ಈ ಈರುಳ್ಳಿನ ನಾನು ಹಾಕಿ ಎಣ್ಣೆಯಲ್ಲಿ ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತೇಳಿ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಕಡೆ ಇದು ಬೆಂದ್ಕೊತಾ ಇರುತ್ತೆ. ಈ ಕಡೆ ನಾನು ಏನು ಇನ್ನೂರು ಗ್ರಾಮ್ದು ಏನು ಪನ್ನೀರ್ ತೊಗೊಂಬಂದಿದ್ದೆ ನೋಡಿ, ಅದು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್.
ಕ್ಯೂಬ್
ಇವಾಗ ನಮಗೆ ಯಾವ ಒಂದು ಶೇಪಲ್ಲಿ ಬೇಕೋ ಅಥವಾ ಎಷ್ಟು ಒಂದು ಸೈಜಲ್ಲಿ ಬೇಕೋ ಅಷ್ಟೇ ಒಂದು ರೀತಿಯಲ್ಲಿ ನಾವು ಮಾಡ್ಕೋಬೋದಾಗುತ್ತೆ. ನಾನು ಇನ್ನೂ ಸ್ವಲ್ಪ ಚಿಕ್ಕದು ಮಾಡ್ಬೋದಾಗಿತ್ತು. ನನಗೆ ಆಮೇಲೆ ಕಟ್ ಮಾಡಿ ಅಡುಗೆ ಎಲ್ಲ ಸರ್ವ್ ಮಾಡ್ಬೇಕಾದ್ರೆ ಹಂಗೆ ಅನ್ನಿಸ್ತು. ನನ್ನ ಮಗಳು ಕೂಡ ಅಮ್ಮ ಇನ್ನೂ ಸ್ವಲ್ಪ ಚಿಕ್ಕದು ಮಾಡ್ಬೋದಾಗಿತ್ತು, ಏನಕ್ಕೆ ಇಷ್ಟೊಂದು ದಪ್ಪ ದಪ್ಪ ಮಾಡಿದೆ ಅಂತ ಹೇಳಿದ್ಲು. ನಾನು ಕೂಡ ಅಷ್ಟೊಂದು ಎವ್ರಿ ಟೈಮ್ ಇದನ್ನು ನಾನು ಇಷ್ಟಪಟ್ಟು ಬಯಸಿ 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 ಅಂತ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಇದೇ ಈ ಥರದಕ್ಕಿಂತ ನಾವು ಜಾಸ್ತಿ ತಂದು ಚಿಕನ್ ತಿನ್ನೋದೇ ಜಾಸ್ತಿ ಆಗಿರುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಏನೋ ಇರಲಿ ಅಂತೇಳ್ಬಿಟ್ಟು ನನ್ನ ಮಗಳಿಗೂ ಫಾರ್ the change ಇರುತ್ತೆ, ಅವಳಿಗೆ ಒಂದು ಸ್ವಲ್ಪ ಬೇರೆ ಥರ ತಿನ್ಸಿದ್ರೆ ಅಂತೇಳ್ಬಿಟ್ಟು ಅವಳ ಮೈಂಡು ಡೈವರ್ಟ್ ಆಗಲಿ ಬೇರೆ ಕಡೆಗೆ ಆ ಕಡೆ ಈ ಕಡೆ ಅಂತೇಳ್ಬಿಟ್ಟು ನಾನು ಈ ಥರ ಮಾಡಿದೆ ಅಷ್ಟೇ. ಹಂಗಾಗಿ ಇನ್ನೊಂದು ಇವಾಗ ಉಪ್ಪು, ಖಾರ ಮತ್ತು ಅರಿಶಿನ ಪುಡಿನ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಅದೆಲ್ಲ ಒಗ್ಗರಣೆ ಮಸಾಲೆ ಎಲ್ಲ ಏನು ಇವಾಗ ನಾನು ಆ್ಯಡ್ ಮಾಡ್ತೀನಿ ನೋಡಿ, ಅದೆಲ್ಲ ಬೆಂದ್ಕೊಳ್ಳೋವರೆಗೂ ಇದು ಸ್ವಲ್ಪ ಹಿಡೀಲಿ ಅಂತ ಹೇಳ್ಬಿಟ್ಟು ಹಾಕಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಮುಂಚೆನೇ ಹಾಕಿದರೆ ಆಗಿತ್ತು, ನನಗೆ ಟೈಮ್ ಸಾಕಾಗಲಿಲ್ಲ ಫ್ರೆಂಡ್ಸ್. ಏನಂತಂದರೆ ಆ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದು, ಈ ಅಂಗಡಿಗೆ ಹೋಗಿದ್ದು ತಂದಿದ್ದು ಇದೇ ಸಾಕಾಗೋಯ್ತು. ಈ ಕಡೆ ಬೇಗ ಹೊಟ್ಟೆ ಹಸಿವಾಗ್ತಾಯಿತ್ತು. ಹಂಗಾಗ್ಬಿಟ್ಟು ನಾನು ಎಲ್ಲನೂ ಒಮ್ಮಕ್ಕೆಲೆ ಮಾಡ್ತಾ ಇರೋದ್ರಿಂದ ಈಗ ಟೈಮ್ ಸಾಕಾಗ್ತಾಯಿಲ್ಲ. ಆಮೇಲೆ ಈ ಕಡೆ ಏನಂತಂದರೆ ಕಸ್ತೂರಿ ಮೇಥಿ ಇತ್ತಲ್ವ, ಚೆನ್ನಾಗಿ ಎಣ್ಣೆಯಲ್ಲಿ ಇದು ಫ್ರೈ ಆಗಿತ್ತು. ಏನಂದರೆ ಈರುಳ್ಳಿ, ಇದಕ್ಕೆ ಕಸ್ತೂರಿ ಮೇಥಿನ ನಾನು ಒಂದು ಸ್ಪೂನಷ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನು ಹಾಕಿದ ನಂತರ ಟೊಮೊಟೊ ರೇಟ್ ಇತ್ತಲ್ವ, ಟೊಮೊಟೊ ತೊಗೊಂಡು ಬಂದಿರಲಿಲ್ಲ, ಹಂಗಾಗಿ ಮನೇಲಿ ಟೊಮೊಟೊ ಸಾಸ್ ಇತ್ತು. ಅಂದರೆ ಟೊಮೊಟೊ ಒಂದು ಏನು ಗೋಬಿ ಮಂಚೂರಿ ಮಾಡ್ತಾರಲ್ಲ ಫ್ರೆಂಡ್ಸ್, ಅದ್ರದ್ದು ಟೊಮೊಟೊ ಇದಿತ್ತು, ಬಾಟಲ್ ಇತ್ತು ನಮ್ಮ ಮನೇಲಿ, ಅದನ್ನು ಆ್ಯಡ್ ಮಾಡಿದ್ದೀನಿ. ಏಕೆಂದರೆ ಐವತ್ತು ರೂಪಾಯಿ ಅಂತಂದರೆ ನನಗೆ ಐವತ್ತು ರೂಪಾಯಿ ಕೇಳೋಕ್ಕೆ ಭಯ ಆಗುತ್ತೆ. ಅಟ್ಲೀಸ್ಟ್ ಟೊಮೊಟೊ ಒಂದು ವಾರದ ಇಂಚೆ ಹತ್ತು ರೂಪಾಯಿ ಇತ್ತು, ಇವಾಗ ಐವತ್ತು ರೂಪಾಯಿ ಅದನ್ನು ತಿಂದಿದ್ರೆ ಏನು ಅನ್ನೋ ಥರ ಅನಿಸಿ ನಾನು ತರಲಿಲ್ಲ. ಲಾಸ್ಟ್ ಟೈಮ್ ನೆಗ್ಲೆಕ್ಟ್ ಮಾಡಿ ಬಂದಿದ್ದಕ್ಕೆ ಇವತ್ತು ನಾನು ಟೊಮೊಟೊ ಸಾಸ್ ಹಾಕಿ ಮಾಡೋ ಥರ ಆಗೋಯ್ತು. ಇರಲಿ ಪರವಾಗಿಲ್ಲ, ಗೋಬಿ ಮಂಚೂರಿಗೆಲ್ಲನೂ ಬಳಸ್ತೀವಲ್ವ, ಅದು ತಿನ್ನೋ ಪದಾರ್ಥನೇ, ಏನಂದರೆ ಎಮರ್ಜೆನ್ಸಿ ಪರವಾಗಿಲ್ಲ ಓಕೆ ಅಂತೇಳಿ ಹಾಕಿದೆ ಫ್ರೆಂಡ್ಸ್. ಇವಾಗ ಏನು ರುಬ್ಬಿಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಆ ಒಂದು ಮಸಾಲೆನ ನಾನು ಇವಾಗ ಆ್ಯಡ್ ಮಾಡಿದ್ದೀನಿ. ಜಾರ್ಗೂ ಕೂಡ ಏನು ಈಗ ಜಾರಿಗೆ ಜಾರಲ್ಲೆಲ್ಲ ಮಸಾಲೆ ಎಲ್ಲ ಇರುತ್ತಲ್ವ, ಅದಕ್ಕೂ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಮಗೆ ಯಾವ ಒಂದು ತಿಕ್ನೆಸ್ ಬೇಕೋ ಆ ಒಂದು ತಿಕ್ನೆಸ್ ನೋಡಿಕೊಂಡು ನಾವು ಆ ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇನ್ನು ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೋಬೋದು. ಇಷ್ಟು ಇದಕ್ಕಿಂತ ಗಟ್ಟಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ನನ್ನ ಒಂದು ಅನಿಸಿಕೆ ಇದ್ರ ಬಗ್ಗೆ. ಇದಕ್ಕಿಂತ ನೀರು ಬೇಕು ಅಂದರೆ ಬೇಕಿದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ನಾನು ಮಸಾಲೆಗೆ ಸ್ವಲ್ಪ ಒಂದು ಜಾರಿಗೆ ನೀರು ಹಾಕಿ ಈ ಒಂದು ತಿಕ್ನೆಸ್ಸಲ್ಲಿ ನಾನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನೀರನ್ನ. ಇದು ಚೆನ್ನಾಗಿ ಒಂದು ಐದು ನಿಮಿಷ ಬೇಯಬೇಕು. ಆದರೆ ಬೇಯಬೇಕಾದ್ರೆ ಸ ಫ್ರೆಂಡ್ಸ್ ಇದ್ರ ಆಗಾಗ ಕೈ ಹಿಂಗೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸ್ವಲ್ಪ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಒಂದು ಐದು ನಿಮಿಷ ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದು ಕಾಣುತ್ತೆ ಫ್ರೆಂಡ್ಸ್. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ, ಗ್ರೀನ್ ಕಲರ್ ಇನ್ನೊಂದು ಸ್ವಲ್ಪ ಡಾರ್ಕಲ್ಲಿ ಬರುತ್ತೆ ಅನ್ನೋದು ನಮಗೆ ಗೊತ್ತಾದ ತಕ್ಷಣ ಅದು ಬೆಂದಿರುತ್ತೆ ಅಂತೇಳ್ಬಿಟ್ಟು, ಇನ್ನೂ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ ಅಂತೇಳ್ಬಿಟ್ಟು ಇವಾಗ ನಾವು ಏನು ಕಟ್ ಮಾಡಿ ಇಟ್ಕೊಂಡು ಏನು ಉಪ್ಪು, ಖಾರ, ಅರಿಶಿನ ಇದೆಲ್ಲನೂ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ನಲ್ವ ಪನ್ನೀರನ್ನ, ಇದನ್ನು ನಾನು ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊತೀನಿ. ಅಂದರೆ ಇದನ್ನು ಆಗಾಗ ಆಗಾಗ ಇದಕ್ಕೆ ಆಗಾಗ ಅಂದರೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ಫ್ರೆಂಡ್ಸ್. ಹಾಗೆ ಏನು ಮಾಮೂಲಿ ಸಾಂಬಾರು ಥರ ಏನಾದರೂ ನಾವು ಇಲ್ಲ ಕುದೀತಾ ಇರುತ್ತೆ ಅದ್ರ ಪಾಡಿಗೆ ಅದು ಬೇರೆ ಪಲ್ಯ ಥರ, ಬೀಟ್ರೋಟ್ ಪಲ್ಯ ಥರ ಅಥವಾ ಜವಳಿಕಾಯಿ ಪಲ್ಯ ಥರ, ಈ ಥರ ನಾವು ಹಾಗಲಕಾಯಿ ಪಲ್ಯ ಥರ ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಯಾಕಂದರೆ ಈ ಪನ್ನೀರ್ ಏನಿದೆ ಅಲ್ವಾ, ಈ ಒಂದು ಇಷ್ಟು ತಿಕ್ನೆಸ್ ಇದ್ರೂ ಕೂಡ ಪನ್ನೀರ್ ಹೋಗ್ಬಿಟ್ಟು ಕುದಿಯೋದಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತಲ್ಲ ಆವಾಗ ಇದು ಹೋಗಿ ತಳಕ್ಕೆ ಕಚ್ಕೊಂಡ್ಬಿಡುತ್ತೆ. ತಳಕ್ಕೆ ಕಚ್ಕೊಂತು ಅಂದರೆ ಅರ್ಧಕ್ಕೆ ಅರ್ಧ ತಳದಲ್ಲೇ ಕೂತ್ಕೊಂಡಿರುತ್ತೆ. ಸ್ಪೂನಲ್ಲಿ ಹಾಕಿ ಎಬ್ಬಿದ್ರೂ ಕೂಡ ಒಂಥರ ಚೆನ್ನಾಗಿ ಅನ್ಸೋದಿಲ್ಲ. ಇಷ್ಟೊಂದು ಕಾಸ್ಟ್ಲಿ ಇರುತ್ತೆ, ದುಡ್ಡು ಕೊಟ್ಟು ತಂದಿರ್ತೀವಲ್ವ, ಅರ್ಧಕ್ಕರ್ಧ ಸ್ಪೂನಲ್ಲಿ ಸ್ಪೂನಿಗೆ ಅರ್ಧ ಕಚ್ಕೊಳ್ಳುತ್ತೆ, ಪಾತ್ರೆಗೆ ಅರ್ಧ ಕಚ್ಕೊಳ್ಳುತ್ತೆ, ತಿರುಗ್ಸೋಕ್ಕೆ ಬರೋದಿಲ್ಲ. ಹಂಗಾಗಿ ಇದನ್ನು ಸ್ವಲ್ಪ ನಿಗಾ ವಹಿಸಿ ತಿರುಗಿಸ್ತಾ ಇರಬೇಕಾಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಜಾಸ್ತಿ ಹೊತ್ತು ಕೈ ಆಡ್ತಾ ಇದ್ದೀನಿ. ಇವಾಗ ಇದು ರೆಡಿ ಆಯಿತು ಫ್ರೆಂಡ್ಸ್, ಪನ್ನೀರು ಪಾಲಕ್ ಪನ್ನೀರ್ ರೆಡಿ ಆಯಿತು. ಈ ಕಡೆ ಚಪಾತಿ ಮಾಡ್ಕೋಬೇಕಾಯ್ತಲ್ವ, ಈ ಕಡೆ ಹಿಟ್ಟೆಲ್ಲ ನಾನು ಕಲಸಿ ಎತ್ತಿಟ್ಕೊಂಡಿದ್ದೆ. ನನಗಂತೂ ಚಪಾತಿ ಅಂದರೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್, ಯಾರಿಗೆ ಹೆಂಗೋ ಗೊತ್ತಿಲ್ಲ. ಮುದ್ದೆನೂ ಕೂಡ ಇಷ್ಟ ಆಗುತ್ತೆ, ಬಟ್ ಮುದ್ದೆ ಇಷ್ಟ ಆಗುತ್ತೆ ಅಂತಂದರೆ ಯಾವಾಗಂದರೆ ಒಳ್ಳೆ ಚಿಕನ್ ಸಾರಾಗಿರಬೇಕು, ಇಲ್ಲ ಬಸ್ಸಾರಾಗಿರಬೇಕು, ಇಲ್ಲ ಅಂದರೆ ಒಂದು ಮೊಳಕೆ ಹುರುಳಿಕಾಳಿನ ಒಂದು ಸಾಂಬಾರು ಇರುತ್ತಲ್ವ, ಆ ಸಾಂಬಾರು ಚಿಕನ್ ಸಾಂಬಾರಿಗಿಂತನೂ ಕೂಡ ಟೇಸ್ಟ್ ಕೊಡುತ್ತೆ. ನನಗೆ ಆ ಸಾಂಬಾರಿಗೆ ಆಬ್ವಿಯಸ್ಲಿ ನಾನು ಇಷ್ಟಪಡ್ತೀನಿ ನಾನು ಮುದ್ದೆನ. ಇವಾಗ ಅದು ರಾತ್ರಿ ಮಾಡಿದ್ದಾಯಿತು ಅಂದರೆ ಸಾರು, ಬೆಳಗ್ಗೆ ನೆಕ್ಸ್ಟ್ ಡೇಗೆ ಚಪಾತಿನೂ ಕೂಡ ಚೆನ್ನಾಗಿರುತ್ತೆ. ನಾನು ತುಂಬ ದಿನ ಆಗೋಯ್ತು ಕಾಳನ್ನು ಮೊಳಕೆ ಕಟ್ಟಿ ಸಾಂಬಾರು ಮಾಡಿ ತುಂಬ ದಿನ ಆಗೋಯಿತು.
ಮೊಳಕೆ ಹುಳಿ
ಹಾಗಾಗಿ ಅದನ್ನು ಮಾಡಬೇಕು. ನೆಕ್ಸ್ಟ್ ಮಾಡಿದಾಗ ಅದು ಕೂಡ ಸಾಂಬಾರು ಕೂಡ ಶೇರ್ ಮಾಡ್ತೀನಿ. ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಬಟ್ ಆದರೆ ಇವಾಗ ನ್ಯೂ ಸಬ್ಸ್ಕ್ರೈಬರ್ ಇರ್ತಾರೆ, ನ್ಯೂ ವ್ಯೂವರ್ಸ್ ಇರ್ತಾರೆ, ಅವ್ರು ಇವಾಗ ಅದನ್ನು ಚೆಕ್ ಮಾಡಿ ಅಥವಾ ಅವರಿಗೆ ಸಿಕ್ಕಿರೋದಿಲ್ಲ ಆ ಒಂದು ವೀಡಿಯೋ, ಹಂಗಾಗಿ ಅವ್ರು ನೋಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಮತ್ತೆ ಕೂಡ ಮಾಡಿದರೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್.
ಬೇಗ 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 ಚಪಾತಿ ಸುಟ್ಟಿ ಕೊಟ್ಬಿಡೋದು. ಟೈಮ್ ಎಷ್ಟು?
ಟೈಮ್ ಎಷ್ಟಪ್ಪ ಅಂದರೆ ಹನ್ನೆರಡುವರೆ. ನಾನು ಪನ್ನೀರ್
ಅಂತೂ ಚಪಾತಿ ಅಂತೂ ಬಿಸಿ ಬಿಸಿ ಚಪಾತಿನೂ ಕೂಡ ಆಯಿತು. ಈ ಕಡೆ ಪಾಲಕ್ ಪನ್ನೀರ್ ಕೂಡ ರೆಡಿ ಆಗಿದೆ ಫ್ರೆಂಡ್ಸ್. ಇದನ್ನು ನನ್ನ ಮಗಳಿಗೆ ಸರ್ವ್ ಮಾಡ್ಕೊಡ್ತೀನಿ. ಅವಳು ಹೇಳ್ತಾಳೆ ಯಾವ ಥರ ಇದೆ ಅಂತ. ಅವಳೇ ನನ್ನ ಒಂದು ಅಡುಗೆನ ಡಿಸ್ಟಿಫೈ ಮಾಡಿ ಅದರ ರಿಸಲ್ಟ್ ಕೊಡೋವಂಥದ್ದು. ನನ್ನ ಮಗಳಿಗೆ ನಾನು ಅಡುಗೆ ಮಾಡೋದು ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಎಲ್ಲ ವೆರೈಟಿ ಟೇಸ್ಟ್ಗಳಲ್ಲಿ ಅವಳು ತುಂಬ ಚೆನ್ನಾಗಿ ಹೇಳ್ತಾಳೆ, ಅಮ್ಮ ಹೀಗಿದೆ ಹಾಗಿದೆ ಅಂತೇಳಿ. ಅವಳನ್ನ ಕೇಳೋಣ ಬನ್ನಿ.
ಫ್ರೆಂಡ್ಸ್ ಹೇಗಿದೆ ಅಂತ ನಮ್ಮ ಆಶಾ ಇವಾಗ ತಿಂದ್ಬಿಟ್ಟು ಹೇಳು. ಸೌಂದರ್ಯ ಇವಾಗ ಇದನ್ನ ತಿಂದ್ಬಿಟ್ಟು ಇದು ಒಂದು ಪಾಲಕ್ ಪನ್ನೀರ್ ಹೇಗೆ ಮಾಡಿದ್ದೀನಿ ಅಂತೇಳಿ ನೋಡಿ ಹೇಳು, ಟೇಸ್ಟ್ ಮಾಡಿ ಆಯ್ತಾ. ನೋಡಿ ಫ್ರೆಂಡ್ಸ್, ಈಗಾಗಿದೆ ಅಲ್ಲಿ ಕತ್ಲು ಅಂತ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇರೋಂಥದ್ದು ಹೇಗಿದೆ ಅಂತೇಳಿ ನೀನು ಈಟ್ ಮಾಡಿ ಹೇಳು ಆಯ್ತಾ.
ಎಷ್ಟು ಹಾಕಿದ್ಯಾ? ಮೂರು ಹಾಕಿದ್ಯಾ ಚಪಾತಿ? ಓ ಬಿಡ್ತೀನಿ ನಾನು, ಇಷ್ಟೊಂದು ತಿನ್ನಲ್ಲ. ಹ್ಞೂ ಹ್ಞೂ ಚೆನ್ನಾಯ್ತಮ್ಮ. ಹ್ಞೂ
ಹೇಳು ಫ್ರೆಂಡ್ಸ್, ನಮ್ಮ ಅಮ್ಮ ಮಾಡಿದ್ದು ತುಂಬ ಚೆನ್ನಾಗಿದೆ ಅಂತ
ಹೇಳ್ತಾ ಇದ್ದೀನಿ ಕ್ಯಾಮ್ರಾ ಆನ್ ಮಾಡ್ಕೊಂಡು.
ಹೇಳ್ತಾ ಇದೆಯಾ?
ಹ್ಞೂ ಚೆನ್ನಾಗಿದೆ ಗೈಸ್, ಮಮ್ಮಿ ಮಾಡಿರೋಂಥದ್ದು ಚೆನ್ನಾಗಿದೆ ಗೈಸ್.
ಹಾಂ,
ನೀವು ಸಹ ಟ್ರೈ ಮಾಡಿ ನೋಡಿ. ಹ್ಞೂ ಹ್ಞೂ
ಫ್ರೆಂಡ್ಸ್ ಹೇಗಿದೆ ಅಂತ ಇವಳನ್ನ ಕೇಳೋಣ ಆಯ್ತಾ? ಆಶಾ ಹೇಗಿದೆ ಪಾಲಕ್ ಹೇಳ್ದಾ?
ಹೇಳ್ದೆನಲ್ಲ ಅವ್ರಿಗೆ. ಹಾಂ, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದ್ಯಾ? ಚೆನ್ನಾಗಿದೆ ಅಂತ ಫ್ರೆಂಡ್ಸ್. ಇದು ನಾನು ಸೆಕೆಂಡೇದು ಅಥವಾ ಥರ್ಡ್ ಫೋರ್ತ್ ಗೊತ್ತಿಲ್ಲ, ಬಟ್ ಒಂದ್ಸಲ ಎರಡು ಸಲ ಮುಂಚೆ ಮಾಡಿದ್ದೀನಿ, ಬಟ್ ಆದರೆ ವೀಡಿಯೋದಲ್ಲಿ ಹಾಕಿಲ್ಲ. ಇವಾಗ ಹೇಗಿದೆ ಅಂತ ನಾನು ಚೂರು ಟೇಸ್ಟ್ ಮಾಡಿ ನೋಡಿಲ್ಲ ಫ್ರೆಂಡ್ಸ್, ಈಗ ನೋಡಿ ಹೇಳ್ತೀನಿ ಆಯ್ತಾ. ಇಲ್ಲಿ ಕುತ್ಕೊಂಡು ಊಟ ಮಾಡ್ತೀನಿ ಫ್ರೆಂಡ್ಸ್.
ಇಲ್ಲ ಮೊಟ್ಟೆ ತಿನ್ನೋದು
Hi friends, welcome back to once again. ನಮ್ಮ ಆಶಾ ಅವರು ಅಂದರೆ ಸೌಂದರ್ಯ ಅವರು ಇಷ್ಟೊತ್ತು ಪಾಚ್ಕೊಂಡಿದ್ದು ಎಮ್ಮೆ ಕರ ಉಲ್ಡಾಡ್ದಂಗೆ ಉಲ್ಡಾಡಿ ಈಗ ಫ್ರೆಂಡ್ಸ್ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವಾಗ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಪಾಲಕ್ ಪನ್ನೀರ್ ಮಾಡಿದೆ, ಬಟರ್ ಹಾಕಿರಲಿಲ್ಲ ಫ್ರೆಂಡ್ಸ್, ಬಟರ್ ಇರಲಿಲ್ಲ, ಹಾಕಿರಲಿಲ್ಲ, ಇರೋದನ್ನ ನಾನು ಮಾಡಿ ತೋರಿಸ್ತೀನಿ ನಾನು ಯಾವ ಥರ ಮಾಡ್ತೀನಿ ಅಂತೇಳಿ. ಅದು ಕೂಡ ನನ್ನ ಒಬ್ಬರು ವ್ಯೂವರ್ಸ್ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು ನನಗೆ ಪಾಲಕ್ ಪನ್ನೀರ್ ಮಾಡಿ ತೋರಿಸಿ ಅಂತೇಳಿ, ಹಂಗಾಗಿ ಮಾಡಿದಂಥದ್ದು. ಅವ್ರಿಗೆ ಯಾಕೋ ನನ್ನ ಒಂದು ಚಾನಲಲ್ಲಿ ರಾಣಿ ಕನ್ನಡ ವ್ಲಾಗ್ಸಲ್ಲಿ ಬಂದ್ಬಿಟ್ಟು ಅವರಿಗೆ ಕಮೆಂಟ್ ಹಾಕೋದಕ್ಕೆ ಇಷ್ಟ ಇಲ್ಲ, ಇಷ್ಟ ಇದೆಯಲ್ಲ ಗೊತ್ತಿಲ್ಲ, ಬಟ್ ಯಾಕೋ ಅಲ್ಲಿ ಹಾಕಿಲ್ಲ, ಅಲ್ಲಿ ಬಂದು ಆ ಕಮೆಂಟ್ ಅಲ್ಲಿ ಬಂದು ಮೆಸೇಜ್ ಹಾಕಿದ್ರು. ಹಂಗಾಗಿ ಅವರಿಗೋಸ್ಕರ ಅವ್ರ ಹೆಸರೇನು ಹೇಳೋದು ಬೇಡ, ಅವ್ರು ನಮಗೆ ತುಂಬ ಆತ್ಮೀಯ ಕ್ಲೋಸ್ ಆಗಿ ಇರೋದ್ರಿಂದ ಏನು ಹೇಳಂಥದ್ದೇನಿಲ್ಲ. ಅವರಿಗೋಸ್ಕರ ನಾನು ಮಾಡಿದಂಥ ಪಾಲಕ್ ಪನ್ನೀರು ಅವ್ರಿಗೋಸ್ಕರ ತಗೊಂಡು ಬಂದು ಹುಡುಕಿ ಪಡ್ಕೆಲ್ಲ ಮಾಡಿದಂಥದ್ದು. ಹಂಗೆ ಪಾಲಕ್ ಪನ್ನೀರು ನಾನು ಮಾಡಿದ್ದು ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಅದಕ್ಕೆ ಸಾಲ್ಟ್ ಹಾಕಿದ್ದಂತೂ, ಸಾಲ್ಟ್ ಎಲ್ಲ ಸಾರಿ ಶುಗರ್ ಹಾಕಿದ್ದಂತೂ ತುಂಬಾ ಟೇಸ್ಟ್ ಕೊಡ್ತು. ಓಕೆ ಫ್ರೆಂಡ್ಸ್, ಇವಾಗ ಕಾಫಿನೋ ಟೀನೋ ಕುಡಿಯೋಂಗಾಗಿದೆ. ನನ್ನ ಮಗಳಿಗೆ ಹೇಳ್ದೆ ಮಾಡೋದ್ರೆ ಮಕ್ಕಳ ಉಳ್ಳಾಡ್ದಂಗೆ ಉಳ್ಳಾಡ್ದೆ ಇವಾಗ ಎದ್ದು ನಿಂತಿದ್ದಾಳೆ, ಪೋಸ್ ಕೊಡ್ತಾ ಇದೆ ನೋಡಿ ಫ್ರೆಂಡ್ಸ್, ಪೋಸ್ ಪೋಸ್ ಕೊಡ್ತಾ ಇದೆ ಕುನ್ನಿ ನಾಯ್ಕು ನೀವು ಪೋಸ್ ಕೊಡ್ತಾ ಇದೆ ನೋಡಿ ಫ್ರೆಂಡ್ಸ್.
ಇವಾಗ ಮಾಡ್ಕೊಡ್ತಾನೆ ರೀ.
ಫ್ರೆಂಡ್ ನೋಡಿ ಫ್ರೆಂಡ್, ನಾನು ಎದ್ದು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಆವಾಗ ಇವಳು ಮಾಡೋದು ಟೀ.
ಸಾಯಂಕಾಲ ಫ್ರೆಶ್ ಅಪ್ ಆಗ್ಬಿಟ್ಟು ಇನ್ನೇನು ಸ್ವಲ್ಪ ಹೊತ್ತ ನಾಲ್ಕು ಗಂಟೆ ಆಗುತ್ತೆ.
ಇವಳು ಹೆಂಗ್ ಗೊತ್ತಾ ಫ್ರೆಂಡ್ಸ್, ಇವಳೇನಾದ್ರೂ ನನ್ಗೆ ಹೇಳೋದಕ್ಕೆ ಯಾವ್ದಕ್ಕಾರ ನೆಚ್ಕೊಬಿಟ್ರೆ ಅಂದ್ರು ನನಗೊಂದು ಸೀಸ್ಬಿಡ್ತಾಳೆ ಹೊಟ್ಟೆನ. ನನಗೆ ಯಾವ ಉಣ್ಣೋದಕ್ಕೆ ಕರೆಕ್ಟ್ ಟೈಮಿಗೆ ಬರಲ್ಲ. ಉಣ್ಬೇಕಾದ್ರೆ ನಾನು ಅಡುಗೆ ಮಾಡಿದಾಗ ಹಂಗೆ ಹಂಗೆ ಮಾಡ್ತಾ ಇರ್ತಾಳೆ. ಏನು ಮಾಡ್ತಾ ಗೊತ್ತಾ, ಊಟ ಅಡುಗೆ ಎಲ್ಲ ಮಾಡಿರ್ತೀನಿ ಫ್ರೆಂಡ್ಸ್. ನಾನು ಹೆಂಗೆ ಗೊತ್ತಾ, ಅಡುಗೆ ಎಲ್ಲ ಮಾಡಿ ಇನ್ನೇನು ನಾನು ನಿಂತು ಹತ್ತ ಇತ್ತ ಓಡಾಡಿ ಎಲ್ಲ ಅದು ಇದು ತಂದು ಎಲ್ಲ ಅಡುಗೆ ಮಾಡಿರ್ತೀನ, ಎಲ್ಲ ರೆಡಿಯಾಗಿ ಇನ್ನೇನು ಉಣ್ಬೇಕು ಅನ್ನೋ ಟೈಮಾಗ ಹೋಗ್ಬಿಟ್ಟು ಕಸ ಗುಡ್ಸ್ಕೊಂಡು ಕೂತ್ಕೊಂಡಿರ್ತಾಳೆ. ಆ ಟೈಮಲ್ಲಿ ನೆಲ ತೊಳ್ಕೊಂಡು ಕುಂತಿರ್ತಾಳೆ. ಆ ಟೈಮಲ್ಲಿ ಪಾತ್ರೆ ಎಲ್ಲ ತೊಳೆದಿರೋ ಅವನ್ನೆಲ್ಲ ಜೋಡಿಸ್ಕೊಂಡು ದಬ್ಬಾಕೊಂಡು ಇನ್ನೇನೋ ಕೆಲಸ ಮಾಡ್ತಾ ಕುಂತಿರ್ತಾಳೆ. ನಂಗಂತೂ ಲಾಭ ಲಾಭ ಒಯ್ಕಣಾಗತ್ತೆ ಅದು ಮಾಡೋದೇ ನಾನು ಅಡುಗೆ ಲೇಟು. ಅದರಲ್ಲೂ ಇವಳು ಇನ್ನೂ ಈ ಕೆಲಸ ಮುಗಿಸಿ ಇರೋದಿಬ್ರಿಗೆ ಮತ್ತೆ ಅದೇನೋ ಹೇಳ್ತಾರಲ್ಲ, ಇದ್ದರ್ ಮೂವರ ಕದ್ದರ್ ಯಾರು ಅನ್ನೋ ಥರ ಇರೋದಿಬ್ರು ಇರೋದು ಇಬ್ಬರಲ್ಲಿ. ಇವಾಗ ಇವಳು ಬಿಟ್ಟು ನಾನು ತಿನ್ನೋಕ್ಕಾಗುತ್ತಾ? ಅಮ್ಮ ಇನ್ನು ಅವಳು ಬಿಟ್ಟು ನಾನು ತಿನ್ಬೋದು, ಹೌದಾ? ನಾನು ತಿನ್ನೋಕ್ಕಾಗುತ್ತಾ? ಮಗಳೇ ತಿಂದಿಲ್ಲ ಇಷ್ಟೊತ್ತಾದ್ರೂ ನಾನು ಅದಕ್ಕೆ ಗಬ ಗಬ ತಿನ್ಕೊಂಡು ತಿನ್ನೋಕೆ ಮನಸ್ಸಾದ್ರೂ ಬರಲ್ಲ. ಹೊಟ್ಟೆ ಅಷ್ಟು ತಡ್ಕೊಳಕ್ಕಾದ್ರೆ ತಿಂದಿರ್ತೀನಿ ನಾನು ಅಷ್ಟೇ ಬಿಟ್ಟರೆ ಯಾವಾಗಾದ್ರೂ ಏನು ತಿಂದಿಲ್ಲ, ಊಟ ಏನೋ ಮಾಡಿಲ್ಲ. ಬಟ್ ಅದೇ ಏನೋ ಅದು ಇದು ಹಾಕೊಂಡು ಬಾಯಿಗೆ ಹಾಕೊಂಡು ಓಡಾಡ್ತಿರ್ತೀನಿ ಬಿಟ್ಟರೆ. ನೋಡ್ರಿ ಹೆಂಗೆ ಅವಳು ಮಾತು ನೋಡ್ರಿ, ಯಾವ ಥರ ಎತ್ಲಾಗ ತಿರ್ಕೊಂಬಿಟ್ಟು ಅವಳು ತಿರ್ಕೊಂಬಿಟ್ಟಿದ್ದಾಳೆ. ಹಾಂ, ಹಂಗೆ ಕೆಲಸ ಮಾಡ್ಕೊಂಡು ಕೂತಿರ್ತಾಳೆ. ಇವು ಕಾಫಿನೂ ಕೂಡ ಇವಳು ಈಗ ಹೋಗಿ ಮಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಫೇಸ್ಗೆ ಅದು ಇದು ಹಚ್ಕೊಂಡು ಬಟ್ಟಿಕ್ಕೊಂಡು ಬಟ್ಟಿಕ್ಕು ಫೇಳೆ ಹಚ್ಕೊಳ್ಳಲ್ಲ,
ಏನು ಹಚ್ಕೊಂತೀನಿ ಹೇಳು, ಏನು ಹಚ್ಕೊಂಡ್ ಅದೊಂದು ಹಚ್ಕೊಳ್ಳೋದು ಎಷ್ಟೊತ್ತ ಹಚ್ಕೊಳ್ಳೋದು ಬೇಡ ನೋಡಿ, ಒಂದು ಸೆಕೆಂಡ್ ಹಚ್ಕೊಂಡ್ಬಿಡ್ಬೋದು.
ಬಟ್ಟಿಟ್ಕೊಂಡು ನಾ ಐಬ್ರೋಸ್ ಹಚ್ಕೊಂಡೆ, ಅದು ಹಿಂಗೆ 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 ನೀಟ್ ಮಾಡ್ಕೊಂಡು
ಐಬ್ರ ಐಬ್ರ ಏನು ಹಚ್ಕೊಳ್ಳೋದು?
ಹಂಗೆ ಹಿಂಗೆ ಹಿಂಗೆಲ್ಲ ನೀಟ್ ಮಾಡ್ಕೊಂಡು ಬಂದು ಇವಳು ಕಾಪಿ ಮಾಡ್ಕೊಳ್ಳೋಟತ್ತಿಗೆ ನಾನು ನಾನೇ ಹೋಗಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ತಲೆನೋವು ಬಂತು ಫ್ರೆಂಡ್ಸ್. ಇವಳು ಕಾಫಿ ಊಟ ನಾನು ಏನೂ ಕಾಯಲ್ಲ ಫ್ರೆಂಡ್ಸ್, ನನ್ನ ನಾನು ಮಾಡ್ಕೊತ ಹೋಗ್ತೀನಿ.
ಇನ್ನೇನು ನೀನು ಹೇಳಿದಾಗ ಮೂರು ಮುಕ್ಕಾಲಾಗಿತ್ತಾ, ಇನ್ನೇನು ನಾಲ್ಕು ಗಂಟೆ ನಾಲ್ಕೂವರೆ ಆಗುತ್ತೆ ಅಂಕಲ್, ಒಂದ್ಸಲ ಕುಡ್ಬಿಡೋಣ ಅಂತ ಫ್ರೆಶ್ ಅಪ್ ಆಗಿ ಫೇಸ್ ವಾಶ್ ಮಾಡಿಕೊಂಡು ಮಾಡ್ಕೊಡೋಣ, ನಿಮ್ಮದೇ ಕುಡಿಯೋಣ ಹೊರಗಡೆ ಕುತ್ಕೊಂಡು ಅಂತ ನಾನು ಅನ್ಕೊಂಡಿದ್ದಿದ್ದು. ಅಷ್ಟೊತ್ತು ನೀನು ಎದ್ದಿದ್ದಿಲ್ಲ, ಇನ್ನೇನು ಮಾಡೇ ಮಾಡ್ತೀಯ ಅಂತ ಹೇಳಿದ್ದೆ ಅಷ್ಟೇ. ಅದಕ್ಕೆ ನಾನು ವೇಟ್ ಮಾಡಿಸಿದ್ದು, ಕಾಯಿಸಿದ್ದು ಅದಕ್ಕೆ ಅಷ್ಟೇ.
ಹೌದಾ? ಓ ಸರಿ ಆಯ್ತು ಬಿಡು, ಹೊಟ್ಟೆ ಹಾಕೊಂಡದ್ದೆಲ್ಲ ನಿನ್ನ ತಪ್ಪೆಲ್ಲ ನನ್ನ ಮನ್ಸಿನ ಆಯ್ತಾ. ಆಶೀರ್ವಾದ ಮಾಡಿದೆ, ಆಶೀರ್ವಾದ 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 ಮಾಡಿದೆ, ಅದು ಹೊಟ್ಟೆಗೆ ಹಾಕೊಂಡೆಲ್ಲ ಇವಳು ಬಂದು ಇವಳು ತಪ್ಪು ಮಾಡಿಲ್ಲ ಅಂತ ಅದೆಲ್ಲ ನನಗೆ ಮೊನ್ನೆ ಏನು ಮಾಡಿದೆ ಏನು ಮಾಡಿದೆ ಏನು ಏನು ಮಾಡಿದೆ ಅದೆಲ್ಲ ಬಿಡಿಸಿ ಬಿಡಿಸಿ ತೋ ಹೇಳಿದ್ಲು, ಹಿಂಗಲ್ಲ ಹಂಗಂಗೆ ಹಂಗಂಗಲ್ಲ ಹಿಂಗಲ್ಲ ನಂದೇನು ತಪ್ಪಿಲ್ಲ ಅಂತ ಹೇಳಿದ್ಲು. ಅದನ್ನ ಹೊಟ್ಟೆಗೆ ಹಾಕೊಂಡು ಆಶೀರ್ವಾದ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಏನಾದರೂ ಕಾಫಿ ಕುಡಿಲ್ಲ, ಟೀ ಕುಡಿಲ್ಲ ಫ್ರೆಂಡ್ಸ್, ಏನು ಮಾಡಲಿ? ನನಗೆ ಟೀ
ಕಮೆಂಟ್ ಮಾಡಿ, ನೀ ಕಮೆಂಟ್ ಮಾಡಿ ಅಷ್ಟೊತ್ತಿಗೆ ಪೋಸ್ಟ್ ಮಾಡಿದ್ದೆ ಕುಡ್ದು ನೀನು.
ಟೀ ಕುಡಿಯೋಕ್ಕೆ ನಂಗೆ ಇಷ್ಟನೇ ಆಗಲ್ಲ ಫ್ರೆಂಡ್ಸ್. ಕಾಫಿ ಕುಡಿಬೇಕು, ಬಟ್ ಆದರೆ ಕಾಸ್ಟ್ಲಿ ಬ್ರೂ ಕಾಫಿ ಗೊತ್ತಾ, ಒಂದು ಸಲ ಓಪನ್ ಮಾಡಿದ್ವಿ ಅಂದರೆ ಎರಡು ಮೂರು ತಂದಿರಬೇಕು, ಐದೈದು ರೂಪಾಯಿದವು. ಬಟ್ ಆದರೂ ಕಾಫಿನೇ ಕುಡಿತೀನಿ ಫ್ರೆಂಡ್ಸ್, ಏನು ಮಾಡಲಿ, ಅದೇ ನಂಗೆ ಇಷ್ಟ ಆಗೋದು. ಯಾರು ಮಾಡಲಿ ಈ ಕಾಫಿ ಟೀನಾ? ಇವಳಿಗೆ ಮಾತ್ರ ಟೀನೇ ಬೇಕು, ನನ್ನ ಬಲವಂತಕ್ಕೆ ಮಾತ್ರ ಅವಳು ಕಾಫಿ ಕುಡಿಯೋದು.
ಹಂಗೇನಿಲ್ಲಪ್ಪ, ಕಾಫಿ ಎರಡು ಕುಡಿತೀನಿ.
ಈಗ ಹೋಗಿ ನೀವು ಫ್ರೆಶ್ ಅಪ್ ಆಗ ಕಾಫಿ ಮಾಡ್ತೀನಿ. ಹಾಗೆ ಇವಾಗ ಸಾಯಂಕಾಲ ಎಷ್ಟು ಗಂಟೆ ಆಯಿತು? ದೀಪ ಹಚ್ಬಿಡೋಣ, ಆರು ಗಂಟೆಗೆ ದೀಪ ಹಚ್ಚಬೇಕು.
ಟೈಮ್ ಎಷ್ಟು?
ಆಗಲೇ ನಾಲ್ಕು ಮುಕ್ಕಾಲು ಐದು ಗಂಟೆ ಆಗಲ್ಲ. ಕಾಫಿ ಕುಡಿದು ನೆಕ್ಸ್ಟ್ ಸಿಗ್ತೀನಿ. ಇವಳಿಗೆ ಮುಖ ತೊಳ್ಕೊಳಕ್ಕೆ ಕಳಿಸಿ ಕಾಫಿ ಕುಡಿಬೇಕು. ನಾನು ಕಾಫಿ ಕುಡಿಯಲ್ಲ, ಮಾಡ್ತೀನಿ. ಅವಳು ಬಂದಾಗ ಇಬ್ಬರು ಕುಡಿತೀವಿ. ಓಕೆನಾ ಫ್ರೆಂಡ್ಸ್?
ಹ್ಞೂ, ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ.
ಹೋಗಿ ಫೇಸ್ ವಾಶ್ ಮಾಡ್ಕೊಂಬ. ಬಿಸಿಲು ಚೆನ್ನಾಗಿದೆ ಫ್ರೆಂಡ್ಸ್. ಬಿಸಿಲಿದ್ದಾಗ ಸೆಕೆ ಆಗುತ್ತೆ, ಬಾತ್ರೂಮಲ್ಲೂ ಬಿಸಿನೀರು ಬರ್ತವೆ, ಏನಕ್ಕೆ ಪ್ರಯೋಜನ ಒಂದು? ನಮಗೆ ಚಳಿ ಇರುತ್ತಲ್ಲ, ತಂಪಿರುತ್ತಲ್ಲ, ಅವಾಗ ಬಿಸಿನೀರು ಬೇಕು ಅನ್ಸುತ್ತೆ. ಅವಾಗ ಬಿಸಿನೀರು ಬರಲ್ಲ. ಮಳೆ ಮೋಡ ಆಗಿದ್ದೆ ಒಂದು ತಣ್ಣೀರೇ ಗತಿ, ನೀರು ಕಾಸ್ಕೊಂಡು ಸ್ನಾನ ಮಾಡಿದ್ದು ನೆನ್ನೆ ಇವತ್ತು. ಆದರೂ ಕೂಡ ಇತ್ತು ಪರವಾಗಿಲ್ಲ ಬಿಸಿನೀರು.
ಈ ಬಿಸಿಲು ಚೆನ್ನಾಗೈತೆ, ಕಾದದ ಚೆನ್ನಾಗಿ ನೀರು.
ನಾಳೆ ಒಂದು ಕಲರ್ ಯಾವುದು ಗೊತ್ತಾ?
ಬಿಳಿ ವೈಟ್.
ನಾಳೆ ಒಂದು ಬಿಳಿ ಕಲರ್ ನನ್ನ ಹತ್ರ ಒಟ್ಟು ಏನೋ ಒಂದು ಬಿಳಿ ಕಲರ್ ಇದೆ, ಅದನ್ನು ವೇರ್ ಮಾಡ್ತೀನಿ ಅಂತ ಇತ್ತು. ಯಾವುದೋ ಒಂದು ಇದು ಸ್ಯಾರಿ ಇತ್ತಲ್ವ, ಹಾಕ್ಕೊಂಡ್ವಿ ಅಷ್ಟೆ. ಏನಿದೆ ಅದು ನನ್ನ ಫ್ರೆಂಡ್ಸ್, ಇದು ವ್ಲಾಗಲ್ಲಿ ಒಂದು ಒಂದು ಸ್ಯಾರಿ ಉಟ್ಟಿಲ್ಲ ನಾನು ಅನ್ಸುತ್ತೆ ಅಲ್ವಾ?
ಹ್ಞೂ, ಇಲ್ಲ ಹಾಕಿಲ್ಲ.
ನಾನು ಒಂದು ವ್ಲಾಗಲ್ಲೂ ಕೂಡ ಸ್ಯಾರಿ ಉಟ್ಟಿ ಇದೇ ಫಸ್ಟ್. ನೋಡಿ ಚೆನ್ನಾಗಿದ್ಯಾ ನನ್ನ ಸ್ಯಾರಿ? ಇದೇ ಫಸ್ಟ್. ನಂಗೆ ಏನಕ್ಕೋ ಸೇ ಸ್ಯಾರಿ ಉಡೋದಕ್ಕೆ ಇಷ್ಟ ಆಗ್ತಿಲ್ಲ, ಯಾಕೋ ಇಷ್ಟ ಆಯಿತು. ನನ್ನ ಮಗಳು ಕೂಡ ಅವಳಿಗೂ ಸ್ಯಾರಿ ಉಟ್ಕೊಳಕ್ಕಂತ ತುಂಬ ಇಷ್ಟ. ಮಗಳೇ ಉಟ್ಕೊಂತ ಇದ್ದಾಳೆ ಸ್ಯಾರಿ, ನನಗೆ ಯಾಕೋ ಅವಳು ಉಟ್ಕೋಬೇಕಾದ್ರೆ ನಾನು ಉಟ್ಕೋಬೇಕು ಅನಿಸ್ತು ಫ್ರೆಂಡ್ಸ್. ಹಂಗಾಗಿ ನಾನು ಉಟ್ ವೇರ್ ಮಾಡಿದ್ದೀನಿ.
ನೀವು ಕೇಸರಿ
ಫ್ರೆಶ್ ಅಪ್ ಆದ ಮುಖ ತೊಳ್ಕೊಂಡ?
ಹ್ಞೂ ಹ್ಞೂ
ಯಾಕೆ ಡ್ರೆಸ್ ಚೇಂಜ್ ಮಾಡಿದೆ?
ಚೇಂಜ್ ಮಾಡ್ದೆ ಅಂತ.
ಅದೇ ಯಾಕೆ ಸೇಡ್ ಆಗಿದೆಯಾ?
ಸೇಡ್ ಆಗಿದೆಯಾ? ಏನಿಲ್ಲಪ್ಪ.
Sad sad girl, any time sad girl. ಎಲ್ಲೋ ಒಂದು ಕ್ಷಣ ಬಂದು ಮಿಂಚು ಬಂದಂಗೆ ಹೋಗುತ್ತೆ ಹಿಂಗೆ ಖುಷಿ. ಸಾಯಂಕಾಲದ ಒಂದು ಪೂಜೆ, ದೀಪ ಎಷ್ಟು ಹತ್ರ ಇಟ್ಬಿಟ್ಟಿದ್ದೀನಲ್ಲ, ಸ್ವಲ್ಪ ದೂರ ಇಡ್ಬೇಕು. ದೀಪ ಹಚ್ಚಿದ ಮೇಲೆ ದೀಪ ಅಲ್ಲಾಡಿಸ್ಬಾರ್ದು ಅಂತಾರೆ, ಏನಾಗಲ್ಲ. ಈ ಹುಡುಗಿ ಇದ್ದಲ್ಲ ನಮ್ಮ ಮನೇಲಿ ಒಂದು ಹುಡುಗಿ, ಕೊಕ್ಕು ಕೊಕ್ಕು ನಾಯಿಯವರು ಇದನ್ನ ಸುಮ್ಮನೆ ತರದೆ ಫ್ರೆಂಡ್ಸ್. ನಾನು ನೋಡಿದ್ರೆ ಏನೆಲ್ಲ ತಗೊಂಬರ್ತಾ ಇರ್ತೀನಿ, ತಿಂತಾಳಲ್ಲ ಅಂತ ತಂದರೆ ತಿನ್ಬೇಕಾದ್ರೆ ಇನ್ನೊಂದು ತಿಂಗಳು ಒಂದು ಮೂರು ತಿಂಗಳು ಕಳಿಬೇಕು ಬಂದು ಫ್ರಿಜ್ಜಲ್ಲಿ ಇಟ್ಟು. ಅದು ಎಕ್ಸ್ಪೈರಿ ಡೇಟ್ ಇನ್ನೊಂದು ದಿನನ ಒಂದು ಅರ್ಧ ಗಂಟೆನೇ ಇರುತ್ತೆ, ಅವಾಗ ಟೈಮ್ ನೋಡ್ಕೊಂಡು ತಿಂತಾಳೆ. ಟೈಮ್ ಓವರ್ ಆಯ್ತಂದ್ರೆ ಅಮ್ಮ ಟೈಮ್ is over ಅಂತಾಳೆ. ಯಾಕೆ ಅಂತಂದರೆ ಅಲ್ಲಿ ತಂದು ಅಲ್ಲಿ ಇಟ್ಟು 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 ನನಗೂ ಯೂಸ್ ಮಾಡಕ್ ಬಿಡಲ್ಲ ಮನೆ.
ಇನ್ನ ಖುಷಿ ಪಡ್ಬೇಕು ನೀನು, ಎಲ್ಲ ಮಕ್ಕಳು ಅತ್ತನ್ ಕೊಡು ಇತ್ತನ್ ಕೊಡು ಅಂತ ಪೀಡಿಸ್ತಾರೆ, ನಮ್ಮ ಮಗಳು ಪೀಡಿಸಲ್ಲಪ್ಪ ಅಂತ ಖುಷಿ ಪಡ್ಬೇಕಮ್ಮ. ಅದನ್ನ ಬಿಟ್ಟು ನನ್ನೆಲ್ಲ ಬ್ಲೇಮ್ ಮಾಡಿದೆ.
ಅಲ್ಲ ಕೇಳಬೇಕು ಅಮ್ಮ, ಹಂಗಂತ ಆಸೆಗಳನ್ನ ಕೊಂದು ಬದುಕ ಬದುಕೋದು ಎಷ್ಟು ಮಟ್ಟಿಗೆ ಸರಿ ನೀವೇ ಹೇಳಿ ಫ್ರೆಂಡ್ಸ್. ಆಸೆಗಳನ್ನ ಕೊಂದು ಬದುಕೋದು ಎಷ್ಟು ಮಟ್ಟಿಗೆ ಸರಿ? ಆ ಅಮ್ಮಂಗೆ ನೋವಾಗುತ್ತೆ ಅಂದ್ರೆ ಕೇಳಬೇಕು. ನಿನ್ನ ಆಸೆನೇ ನಿನ್ನ ಆಸೆಗಳನ್ನ ಇರ್ತವೆ, ಒಂದ್ ತಿನ್ನ ಉಣ್ಣ ಆಸೆನ ಸಮೇತ ಕೊಂದು ಬದುಕ್ತೀಯ ಅಂದ್ರೆ ಅಲ್ಲ.
ಫ್ರೆಂಡ್ಸ್, ನಿಮ್ಮ ಮನೇಲೂ ಕೂಡ ಈ ಥರ ಮಕ್ಕಳು ಅಮ್ಮನ ಹತ್ರ ದುಡ್ಡಿದೆ ಇಲ್ವಾ ಅನ್ನೋದನ್ನು ಕೂಡ ಲೆಕ್ಕ ಹಾಕಿ ತಿನ್ನೋದು ಉಣ್ಣೋದು ಕೇಳೋದಕ್ಕೆ ಹಿಂಜರಿತಾರೆ ಅಂತ ಮಕ್ಕಳು ಗುಣ ಇತ್ತು ಅಂತಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ಥರ ಮಾಡ್ತಾಳೆ ನನ್ನ ಮಗಳು, ಏನು ತಂದುಕೊಟ್ಟು ಬೇಗ ತಿನ್ನೋದಿಲ್ಲ, ಅವಳಗವಳೆ ಜಾಸ್ತಿ ಏನು ಕೇಳೋದಿಲ್ಲ. ಕೇಳೋದ್ರಲ್ಲಿ ಸ್ವಲ್ಪ ರೈಸ್ ಐಟಮು ಅಲ್ಲಿ ಅದರಲ್ಲಿ ಊಟ ಅದೊಂದು ಇಷ್ಟಪಡ್ತಾಳೆ ಅಷ್ಟೇ. ನಾನೇ ಏನಾದರೂ ಅರ್ಥ ಮಾಡ್ಕೊಂಡು ಹಿಂಗೆ ಬಲವಂತ ಮಾಡಿ ತಗೊಂಡೋಗಿ ತಗೊಂಡೋಗಿ ಕೊಟ್ಟರೆ ತಿನ್ನೋ ಅಂಥದ್ದು ಫ್ರೆಂಡ್ಸ್. ಇವಾಗ ನಾನು ಬಿಸಿ ಮಾಡಿದ್ದು ಚಪಾತಿ ಫ್ರೆಂಡ್ಸ್, ಬೆಳಿಗ್ಗೆದು ಮೂರು ಚಪಾತಿ ಮಿಕ್ಕಿತ್ತಲ್ವ, ಅದೇ ಗ್ರೇವಿ ಇತ್ತು ಇನ್ನು ಪಾಲಕ್ದು ಪಾಲಕ್ ಪನ್ನೀರು ಗ್ರೇವಿ ಇತ್ತಲ್ವ, ಅದಕ್ಕೆ ನಾನು ಚಪಾತಿನ ಬಿಸಿ ಮಾಡಿ ಕೊಡ್ತಾ ಇದ್ದೆ ನನ್ನ ಮಗಳಿಗೆ. ಸಾಯಂಕಾಲದ ಊಟ ಇದು. ಸಾಯಂಕಾಲದ ಊಟ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯ ಮಾತ್ರ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, take care, bye bye, love you all. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care.